ಅಬಾ ಬಾ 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 ಬಾ, ನನ್ ಕೈಲಿ ಆಗ್ತಿಲ್ ಕಳ್ಳಲ್ಲಿ ಶಂಕರಜ್ಜ ರಂಗಜ್ಜ, ನಾನು ಕೂತ್ಕೊಂಡ್ಬಿಟ್ಟೆ ಕಣ್ರುಲ. ನಿಂತು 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 ನನಗೂ ಕಾಲೆಲ್ಲ ನೋವು ಬಂದ್ಬಿಡ್ತು ಕಣ್ರುಲೆ. ಓ ಹ್ಮ್ ಅಲ್ಲ ಕಣ್ರುಲ, ಮೊದ್ಲೇ ಹೇಳಿದ್ರೆ ನಾನೇ ನೀರ್ ಇಟ್ಕೊಂಡ್ ಬರ್ತಿರಲ್ವಲ್ಲ ನಮ್ಮ ಮಂತಾವ್ಲಿಂದಾನೆ. ಯಾ ಬಾಯಿ ಹರ್ಸೈತೆ ಅಂತ ಯಾರು ಒಬ್ರಾದ್ರೂ ಒಂದ್ ಮಾತಾರ ಹೇಳಿರ ನೀವು? ಏನು ಹೇಳಿಲ್ಲ ಏನಿಲ್ಲ. ಅಲ್ಲ, ಇವ್ನ್ ಜಗಣ್ಣ ಕೈಲಿ ಆ ಪುರಿ ಖಾರ ಇವೆಲ್ಲ ತರ್ಸಿದಿರಾ, ಒಂದ್ ಲೀಟರ್ ನೀರಾರ ತಗೊಂಬಾರ್ಲ ಪಾಪ ಅಂತ ಹೇಳಿದ್ರೆ ಪಾಪ ಅವ್ನ್ ತಗೊಂಬರ್ತಿರಿಲ್ವಾ? ಆ ಏ ನೀವೆಂತ ಕೆಲಸ ಮಾಡ್ತಿರಲ್ಲ ನೀವು? ವಾ ಗೌಡ್ರೆ, ಮರ್ತೋಗ್ಬಿಟ್ಟು ಕಣ್ರಿ ಗೌಡ್ರೆ, ನಾವು ನಾನು ನೀರ್ ಐತೆ ಅಂತ, ನಾನು ಬಾಟ್ಲಿ ನೀರ್ ಐತೆ ಅಂತ ನಾನು ಸುಮ್ಕಾಗ್ಬಿಟ್ಟೆ. ನೋಡಿದ್ರೆ ಆಮೇಕಿಂದ ನೀರ್ ಖಾಲಿ ಆಗ್ಬಿಟ್ಟಿತ್ತು ಕಣ್ರಿ ಗೌಡ್ರೆ. ಹ್ಞೂ ಇರ್ಲಿ ಬಿಡ್ರಿ, ಇನ್ನೇನು ನಮ್ ಜಗಣ್ಣ ಹೋಗ್ ತಗೊಂಬರ್ತೀನಂತ ಹೇಳಿದಾನೆ ಬಿಡ್ರಿ, ಅವ್ನ್ ತಗೊಂಬರ್ತಾನೆ. ಇನ್ನೇನ್ ಮನೆ ಬೇರೆ ದೂರ ಇಲ್ಲ, ಇಲ್ಲೇ ತೋಟದ ಮನೆ ಅಲ್ವಾ ಅವ್ರದ್ದು, ತಗೊಂಬರ್ತಾನೆ ಪಾಪ ಜಗಣ್ಣ. ಒಂದ್ ಎರಡ್ ಲೀಟರ್ ಬಾಟ್ಲಿಲಿ ತುಂಬ್ಕೊಂಬಂದ್ಬಿಡು ಪಾಪ ಫಿಲ್ಟರ್ ನೀರ್ನ. ಹ್ಞೂ ತುಂಬ್ಕೊಂಬರ್ತೀನಿ ಕಣಿ ಹೇಳಜ್ಜ. ಅಲ್ಲ ಕಣ್ ಶಂಕರಜ್ಜ, ಅದ್ ಎಷ್ಟು ಚೆನ್ನಾಗಿ ಚರ್ಮುರಿ ಮಾಡ್ತಿದ್ಯಾ ಅಂದ್ರೆ ನೀನು ಆ, ಮಸ್ತಾಗಿ ಮಾಡ್ತಿದ್ಯಾ ಕಣಪ್ಪ. ಹ್ಮ್ ಅಲ್ಲ ಕಣ್ ಶಂಕರಜ್ಜ, ಹಿಂಗೆಲ್ಲ ಚರ್ಮುರಿ ಮಾಡೋದ್ ಹೆಂಗ್ ಕಲ್ತೆ ಅಂತ ನೀನು? ಆ ಏ ಅದ್ ಎಷ್ಟು ಚೆನ್ನಾಗಿ ಮಾಡ್ತಿದ್ಯ ನೋಡು. ಒಂದೇ ಅದಕ್ಕೆ ಕಡಲೆ ಬೀಜ ಅಂತೆ, ಖಾರ ಅಂತೆ, ಪುರಿ ಅಂತೆ, ಎಲ್ಲ ಈರುಳ್ಳಿ ಅಂತೆ, ಕೊತ್ತಂಬರಿ ಸೊಪ್ಪು ಎಲ್ಲ ಹೆಚ್ಕೊಂಡ್ಬಿಟ್ಟು ಒಳ್ಳೆ ಒಂದೇ ಸಮನೆ ಮಾಡ್ತಿದ್ಯಪ್ಪ. ಎಲ್ ಕಲ್ತಿದ್ದಜ್ಜೋ ಹಿಂಗ್ ಮಾಡೋದು? ಗೌಡ್ರು ನೋಡಿದ್ರೆ ಎಲ್ಲ ಬಲು ಚೆನ್ನಾಗಿ ಮಾಡಿದ್ದೆ ಕಳ್ಳ ನೀನು, ಅವತ್ತೊಂದ್ ದಿವಸ ತಿಂದಿದ್ದು ಅಂತ ಬೇರೆ ಹೇಳ್ತಿದಾರೆ. ಆ ಲೇ ಪಾಪ, ಲೇ ಜಗಣ್ಣ, ನೀನು ಗೊತ್ತಿಲ್ಲ ಕಣ ಇವ್ ಶಂಕರಾಜನ್ ಬಗ್ಗೆ ನಿಂಗೆ. ಎಲೆ ನಮ್ ಶಂಕರಾಜ ಮೊದ್ಲು ಚರುಮುರಿ ಬೋಂಡ ಅಂಗಡಿ ಎಲ್ಲ ಹಾಕಿದ್ದ ಕಣೋ. ಓ ಮೊದ್ಲು ನಮ್ಮೂರಲ್ಲಿ ಹೋಟ್ಲಿತ್ತು ಕಣಪ್ಪ ನಮ್ ಶಂಕರಾಜಂದು. ಆ ಎಂತೆಂತ ರುಚಿ ರುಚಿಯಾಗಿರಪ್ಪ ಇದ್ ಮಾಡ್ತಿದ್ದ ಅಂತೀಯ. ಚುರುಮುರಿ ಮಾಡೋನು, ಸಂಜೆ ಕಡೆಯಿಂದ ಬೋಂಡ ಮಾಡೋನು, ವಡೆ ಮಾಡೋನು, ಬೆಳಿಗ್ಗೆ ಹೊತ್ತು ತಿಂಡಿ ಪಲಾವು, ಚಿತ್ರಾನ್ನ, ಪುಳಿಯೋಗರೆ, ಆ ಇಡ್ಲಿ, ಒಂದೊಂದ್ ಎರಡೆರಡು ತರ ಮಾಡ್ತಿರಲ್ಲ ಕಣಪ್ಪ ಇವನು. ಬಲು ಚೆನ್ನಾಗಿರೋವು ಮಾತ್ರ, ಬಲು ರುಚಿಯಾಗೂ ಇರ್ತಿತ್ತು. ಹ್ಮ್ ಅದಕ್ಕೆ ನೀನು ಇವತ್ತು ಮಾಡಿಸ್ಬೇಕಂತ ನೀನ್ ಕೈಲಿ ಮಾಡಿಸ್ತಿರೋದು. ಹ್ಮ್ ಮೈಗಳ ನನ್ ಮಗ ಹ್ಮ್ ಮಾಡಲ್ಲ. ಹ್ಮ್ ಏನಾರ ಮಾಡ್ಕೊಳ್ಳ ಒಂದ್ ರೇಟು ಅಂತ ಹೇಳಿದ್ರೆ ಮಾಡಲ್ಲ ಇವನು. ಇವತ್ತು ಹಿಂಸೆ ಕೊಟ್ಟು ಕೊಟ್ಟು ಮಾಡಿಸಿದೀವಿ ನೋಡಪ್ಪ ಇವನಿ ಕೈಲಿ. ಓಹೋ ಹಂಗಂದ್ರಿ ಮತ್ತೆ ಏನ್ ಶಂಕರಾಜ ಹೋಟ್ಲ್ ಇಟ್ಟಿದ್ದೆ ಅನ್ನಪ್ಪ ನೀನು? ಆ ನಾನು ಆದ್ರೂ ಅನ್ಕೊಂಡೆ ನೀನು ಈ ಈರುಳ್ಳಿ, ಈ ಕೊತ್ತಂಬರಿ ಸೊಪ್ಪು, ಟೊಮೆಟೊ ನೀವೆಲ್ಲ ಹೆಚ್ಕೋಬೇಕಾದ್ರೆ ಯಾ ಪಟ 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 ಅಂತ ಎಸ್ತಿದ್ದೆ ನೋಡು. ಏನ್ ಈ ಶಂಕರಾಜ ಹಿಂಗ್ ರೂಢಿ ಆಗೈತಲ್ಲ, ಹಿಂಗ್ ಮಾಡುತ್ತಲ್ಲ ಎಲ್ಲದೂನು, ಆ ಪಕ್ಕಾ ಮಾಡ್ತೈತಲ್ಲ ಅನ್ಕಂಡೆ ನೋಡ್. ಚರ್ಮುರಿ ಎಲ್ಲ ಹೆಂಗ್ ಇದ್ ಮಾಡ್ತಿದ್ಯಾ ಅಂತೀಯ. ಆ, ನಾನ್ ಈ ವಜ್ಜ ಎಲ್ ಕಲ್ತಿರ್ಬೇಕಪ್ಪ ಇಷ್ಟು ಚೆನ್ನಾಗ್ ಮಾಡ್ತೈತಂತ ಆದ್ರೂ ಮನ್ಸಿಗೆ ಅನಿಸ್ತು, ಅದಕ್ಕೆ ಕೇಳ್ದೆ ನೋಡು. ಆ ಹಂಗಾರೆ ಚರ್ಮುರಿ ಬೋರ್ಡ್ ಅಂಗಡಿ ಎಲ್ಲ ಮಾಡ್ತಿದ್ದೆ ಅನ್ನಜ ನೀನ್ ಶಂಕರಾಜ ನೀನು? ಆ
ಎಲ್ಲ ಹೂ ಕಳ್ಳ ಪಾಪಲೇ, ಏ ಬೋಲು ಚೆನ್ನಾಗು ವ್ಯಾಪಾರ ಆಗೋದ್ ಕಣೋ. ನಾನ್ ಚರ್ಮುರಿ ಬೋಂಡ ಮಾಡ್ತಿದ್ದೀನಿ ಅಂದ್ರೆ ಎಲ್ಲ ಊರಲ್ಲೆಲ್ಲ ಬಂದ್ಬಿಟ್ಟು ಕ್ಯೂವಲ್ಲಿ ನಿಂತ್ಕೊಂಡ್ಬಿಡೋರು, ನನ್ಗೊಂದ್ ಚರ್ಮುರಿ ಚರ್ಮುರಿ ಬೋಂಡ ಬೋಂಡ ಚರ್ಮುರಿ ಕೊಡ್ರಿ ಕೊಡ್ರಿ ಅಂತ ಕೇಳ್ಬೇಕಾದ್ರೆ ನಮ್ ಗೌಡ್ರಿಗೂನು ನಮ್ ರಂಗಜ್ಜಗುನು. ಹಾ ನಮ್ ರಂಗಜ್ಜ ಅಂತೂ ನನ್ನ ಅಂಗಡಿ ಬೋಂಡ ಚುರ್ಮುರಿ ತಿಂದು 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 ಹಾ ಮನೆಯವ್ರ ಹತ್ರ ಎಲ್ಲ ಬೈಸ್ಕೊಂಡ್ಬಿಟ್ಟಿದ್ದಾನೆ, ಮನೇಲಿ ಊಟ ಮಾಡ್ದಲೆ. ಹಾ ಎಲ್ಲ ರಂಗಜ್ಜ.
ಏಯ್ ಸುಮ್ಮಕ್ ನಿನ್ ಕಳ್ಳ ಅವ್ನು ಯಾವನವನು. ಓಹೋ, ವಾರಕ್ಕೆ ಒಂದ್ ದಿವಸನೋ ಎರಡ್ ದಿವಸ ಬಂದ್ಬಿಟ್ಟು ಒಂದ್ ರೇಟು ಬೇಜಾರ್ ಕಳಿಯಕ್ಕೆ ಒಂದ್ ರೇಟು ಚುರುಮುರಿ ಬೋಂಡ ಒಂದ್ ಹತ್ತತ್ತು ರೂಪಾಯಿ ತಿನ್ಕೊಂಡು ಹೋಗ್ತಿದ್ದೆ. ಅದಕ್ಕೆ ಈ ನನ್ನ ಮಗ ದಿನಾಲು ತಿಂತಿದ್ದ ಅಂತ ಬೇರೆ ಹೇಳಕ್ ಬರ್ತಾನೆ. ಓಹೋ, ಸೀಮೆಗೆಲ್ಲದ ಅಂಗಡಿ ಇಟ್ಟಿದ್ದ ಇವನು ಒಬ್ನೇನೆ ಇವನು. ಹ್ಮ್ ಮಾಡಲೇ ಅದೇನ್ ಮಾಡ್ತಿದ್ಯೋ? ಆ ಏನು ರುಚಿ ಮಾಡ್ತಿದ್ದೆ ಮಾತ್ರ, ರುಚಿ ಚೆನ್ನಾಗಿ ಮಾಡ್ತಿದ್ದೆ ಅಂತ ಏನೋ ಹೇಳಕ್ ಬಂದ್ರೆ ಈ ನನ್ನ ಮಗ ನನ್ಗೆ ಆಡ್ಕೊಳಕ್ ಬರ್ತಾನೆ ಇವನು. ಹೋಗ್ಲಿ ಬಿಡ್ರಲ್ಲ ಬಿಡ್ರಲ್ಲ ಲೇ, ಅದ್ಯಾಕೆ ಹಿಂಗ್ ಜಗಳ ಆಡ್ತಿರಲ್ಲ? ಹೋ ನನ್ನ ಮಕ್ಳ, ನಿಮ್ದು ಯಾವಾಗ್ಲೂ ತಪ್ಪಿದ್ದಲ್ಲ ಕಣ್ರಲ್ಲ ನಿಮ್ದು. ಚಿಕ್ಕವರಿಂದಾನು ನೋಡ್ತಿದ್ದೀನಿ ಕಣ್ರಲ್ಲ, ಮೂರ್ ಜನನು ಆಟ ಆಡ್ತಿದ್ವಲ್ಲ ಅವಾಗ್ಲಿಂದಾನು ನೋಡ್ತಿದ್ದೀನಿ. ಓ ಯಾವಾಗ ನೋಡಿದ್ರು ಒಬ್ರಿಗೊಬ್ರು ಕಿತ್ತಾಡೋದು. ಈ ನನ್ ಮಗ ಇವನ್ ಶಂಕರಾಜ್ ಇದ್ದಾನಲ್ಲಿ ಇವನು ಸುಮ್ಮಕ್ಕೆ ಅಪ್ಪ ಕೂತ್ಕೊಳಲ್ಲ, ಅವ್ರ ರಂಗಜ್ಜಂಗ್ ಇಲ್ದವೆಲ್ಲ ಹೇಳ್ಬಿಟ್ರು ರೇಗಿಸ್ಬಿಡ್ತಾನೆ ಇವನು. ಹಾ ಅವಾಗ್ಲಿ ನಾನು ಕಾಯ್ಕೊಂಡ್ ಕುಂತಿದ್ದೀನಿ, ಹೊಟ್ಟೆ ಬೇರೆ ಹಸಿತೈತೆ. ಇವನು ಚುರುಮುರಿ ಮಾಡ್ತೀರಾ ಆ ಗಮಲ್ಗೂ ಅದಕ್ಕೂ ಬಾಯಲ್ಲೆಲ್ಲ ಹಂಗೆ ನೀರ್ ಬರ್ತೈತೆ. ರಪ್ಪನ್ ಮಾಡ್ಲಾ ಶಂಕರಜ್ಜ ಅಂತ ಹೇಳಿರಿ ಇವನು ಗಂಟು ಗಟ್ಲೆ ಮಾಡ್ತಿದ್ದ ಕಣಪ್ಪ ಅತ್ಲಾಗಿ. ಯಾ ಇವನಿಗೆ ಕಾಯೋದು ಬೇಡ ತಿನ್ನೋದು ಬೇಡ ಹಂಗ ಅನಸ್ತೈತೆ ನನಗಂತೂ ಅತ್ಲಾಗಿ. ಎಲ್ಲ ಬಿರ್ಬಿರ್ನೆ ಮಾಡ್ಲಾ ಶಂಕರಜ್ಜ.
ಅಲ್ಲ ಕಳ್ಳ ಪಾಪ ಜಗಣ, ಇಲ್ಲ ಚರ್ಮುರಿ ಏನೋ ಮಾಡ್ತಿದ್ದೀನಿ, ಬೋಂಡ ಯಾಕ್ಲ ತಗೊಂಬರ್ಲಿಲ್ಲ ಪಾಪ ನೀನು? ಏ ತಗೊಂಬರ್ಬೇಕಿತ್ ಕಣ್ ಪಾಪ ಲೇ. ಹ್ಞೂ, ಈರುಳ್ಳಿ ಬೋಂಡನೋ ಇಲ್ಲ ಮೆಣಸಿಕಾಯಿ ಬಜ್ಜಿನೋ ಆಲೂಗೆಡ್ಡೆ ಬಜ್ಜಿನೋ ಹೀರೆಕಾಯಿ ಬಜ್ಜಿನೋ ಏನಾದ್ರೂ ತಗೊಂಬಂದಿದ್ರೆ ನನ್ನ ಮಗಂದು ಆ ಬಿಸಿ ಬಿಸಿ ಬಜ್ಜಿಗೂನು ಒಳ್ಳೆ ಚರ್ಮುರಿಗೂನು ತಿನ್ನೋದಕ್ಕೆ ಒಳ್ಳೆ ಚೆನ್ನಾಗಿರತ್ ಕಳ್ಳ ಪಾಪ. ಆ ಚಟ್ನಿನೂ ಮಾಡ್ತಿದ್ದೀನಿ ಕಣೋ, ಒಳ್ಳೆ ನೆನ್ಸ್ಕೊಂಡು ತಿನ್ನೋದಕ್ಕೆ ಇನ್ನೂ ಮಸ್ತಾಗಿರೋದು, ಹಂಗೆ ಬಾಯಲ್ಲಿ ನೀರ್ ಬರೋದು. ಹ್ಮ್, ನೀನ್ ನೋಡಿದ್ರೆ ನೀನು ಆ ಬೋಂಡಾನೇ ತಗೊಂಡು ಬಂದಿಲ್ ಬಲ್ಲ ಪಾಪ, ಬೋಂಡ ತಗೊಂಬಾರ ಪಾಪ, ಒಂದ್ ಐವತ್ತು ರೂಪಾಯಿನಂತ ಹೇಳಿದೀವಿ. ಆ
ಇದೇನ್ ಶಂಕರಜ್ಜ ಹಿಂಗ್ ಹೇಳ್ತಿದ್ಯಾ? ನಾನು ಎಲ್ಲಾನು ತಗೊಂಬಂದಿದ್ದೀನಿ, ಬೋಂಡಾ ಬಜ್ಜಿ ಯಾಕೆ ಬಿಟ್ಟು ಬರೋಣ? ಅದನ್ನು ಕೇಳದೆ ಅವ್ನ್ ಗಿರೀಶಣ್ಣ ಇನ್ನು ಹಾಕಿಲ್ ಕಣ ಮಗ ಬೋಂಡಾನ, ಇನ್ನೊಂದ್ ಅರ್ಧ ಗಂಟೆ ತಡ ಆಗುತ್ತೆ, ಬೇಕಾರೆ ಕಾದು ಬೇಕಾರೆ ಕೂತ್ಕೊಂಡ್ ಬಿಟ್ಟು ಬೇಕಾರೆ ತಗೊಂಡ್ ಹೋಗ್ತೀನಂದ್ರೆ ಬೇಕಾರೆ ತಗೊಂಡ್ ಹೋಗು, ಬೇಡ ಅಂತ ಹೇಳಲ್ಲ ನಾನು ಅಂತ ಹೇಳ್ತು. ಹ್ಞೂ ನಾನು ಅದಕ್ಕೆ ಸರಿ ಸರಿ ಆಯ್ತು. ಈಗ ಕಾಯ್ಕೊಂಡು ಅಲ್ಲಿ ಕೂತ್ಕೊಂಡ್ಬಿಟ್ರೆ ಒತ್ತಾಗ್ಬಿಡುತ್ತೆ, ನೀವ್ ಇಲ್ಲಿ ಕಾಯ್ಕೊಂಡು ಕೂತ್ಕೊಂತೀರಾ, ಅವಣ್ಣ ಅರ್ಧ ಗಂಟೆ ಅನ್ನುತ್ತೆ ಒಂದ್ ಗಂಟೆ ಆಗ್ಬಿಡುತ್ತೆ ಇನ್ನು. ನಾನು ಅದಕ್ಕತ್ಲಾಗಿ ಆಮೇಕಿಂದಾನೆ ಬಂದ್ರೆ ಆಗುತ್ತೆ, ಇನ್ನೇನು ಬಂದ್ ತಗೊಂಬಂದ್ರೆ ಆಗುತ್ತೆ, ಈಗ ಸದ್ಯಕ್ಕೆ ಎಲ್ಲ ಮಾಡ್ತಿರ್ಲಿ ಅಂತ ಐಟಮ್ ಎಲ್ಲ ಕೊಟ್ಟು ಹೋಗೋಣ ಅಂತ ಬಂದೆ ಕಣ್ರಾಜ. ಹ್ಞೂ ಈಗ ಒಂದ್ ಕೆಲಸ ಮಾಡ್ತೀನಿ, ಆ ಗಿರೀಶ್ ಅಣ್ಣನ ಅಂಗಡಿಗೆ ಹೋಗ್ಬಿಟ್ಟು ಆ ಒಂದ್ ಐವತ್ತು ರೂಪಾಯಿ ಬೋಂಡ ತಗೊಂಡು ಅತ್ಲಾಗಿಂದ ಮಂತ ಹೋಗ್ಬಿಟ್ಟು ಹಂಗೆ ಮಂತಾವಿಂದ ನೀರು ಬಾಟ್ಲಿಲಿ ನೀರ್ ಇಟ್ಕೊಂಡು ಸೀದಾ ಬಂದ್ಬಿಡ್ತೀನಿ. ಅಷ್ಟ್ರಲ್ಲಿ ನೀವು ರೆಡಿ ಮಾಡಿರಿ, ಹೆಂಗ ಹಂಗ್ ಮಾಡೋಣ, ಎಲ್ಲ ಕೆಲ್ಸ ಆಗ್ಬಿಡುತ್ತೆ ಆರಾಮಾಗಿ.
ಹ್ಞೂ ಹ್ಞೂ ಸರಿ ಕಣ್ ಪಾಪ, ಆಯ್ತು ಹಂಗೆ ಮಾಡ್ಲಲ್ಲಿ. ಬೋಂಡ ಇರಲಿಲ್ಲ ಅಂದ್ರೆ ಚುರುಮುರಿ ತಿನ್ನೋದಕ್ಕೆ ಮಜಾ ಇರಲ್ಲ ಕಣೋ, ಚೆನ್ನಾಗಿರ್ಬೇಕಲ್ವಾ? ಚಟ್ನಿ ಮಾಡ್ತೀನಿ, ನೀನೇನ್ ಚಟ್ನಿ ಏನ್ ತಗೊಂಬರ್ಬೇಡ, ಅವನೇನ್ ಚಟ್ನಿ ಏನ್ ಚೆನ್ನಾಗ್ ಮಾಡಲ್ಲ. ನಾನ್ ಮಾಡೋ ಚಟ್ನಿ ಒಂದ್ಸಲಿ ತಿನ್ನು ನೆನ್ಸ್ಕೊಂಡು ಬೋಂಡನ ನನ್ನ ಮಗಂದು ಇನ್ನೊಂದ್ ದಿವಸ ಮಾಡ್ ಶಂಕರಾಜ ಮಾಡ್ ಶಂಕರಾಜ ಅನ್ಬೇಕು, ಇನ್ನೊಂದ್ ಸೆಪ್ರೇಟ್ ಅಂಗಡಿ ಇಡಜ್ಜೋ ಬೋಂಡ ಬಜ್ಜಿ ಮಾಡಜ್ಜೋ ಅನ್ಬೇಕು ನೀನು. ಹಂಗ ಮಾಡ್ತೀನಿ ಕಣ ಮಗ, ಏನ್ ಮಾಡ್ತೀಯ? ನಾನು ಸುಮ್ಕಾಗ್ಬಿಟ್ಟೆ ಅತ್ಲಾಗಿ. ಸರಿ ಸರಿ ಆಯ್ತು, ಹೋಗ್ ಬಾ ಹೋಗು.
ಲೇ ಲೇ ಶಂಕರಜ್ಜ, ಸಾಕಳ್ಳ ಬಿಲ್ಡಪ್ ತಗೊಂಡಿದ್ದು. ಓಹೋ, ಏನ್ ಇವನು ಒಬ್ನೇ ಬೋಂಡ ಚರ್ಮುರಿ ಎಲ್ಲ ಮಾಡೋರಂಗ ಏನ್ ಏನ್ ಹೇಳ್ತಿದ್ದ ಇವನು? ಸಾಕಣ್ ಹೇಳ. ಏ ಪಾಪ ಹೋಗ್ಲಾ ಹೋಗ್ಬಾ ನೀನು. ಹಾ ಈ ನನ್ನ ಮಗಂಗೆ ನೀನು ಮಾತಾಡ್ಸ್ಕೊಂಡ್ ನಿಂತ್ಕೊಂಡ್ಬಿಟ್ರೆ ಹಿಂಗೆ ಗಂಟೆ ಗಟ್ಲೆ ಮಾತಾಡ್ಸ್ಕೊಂಡೆ ನಿನ್ಕೊಳ್ತಾನೆ, ಕೆಲ್ಸ ಆಗಲ್ಲ. ಒಡಗು ಒಡಗು ರಪ್ಪನ್ನ ಹೋಗ್ಬಿಟ್ಟು ಅದೇನ್ ತಗೊಂಬ ಹೋಗಪ್ಪ.
ಅಲ್ಲ ಕಳ್ಳ, ಅಲ್ಲ ಕಳ್ಳ ರಂಗಜ್ಜ, ನನ್ ಮೇಲೆ ಯಾಕ್ಲ ಅಂತ ಹೊಟ್ಟೆ ಕಿಚ್ಚು ನಿನ್ಗೆ? ಆ ಓಹೋ, ಆ ಜಗಣ್ಣ ಮುಂದೆ ಹೇಳ್ತಿದ್ನಪ್ಪ ಬೋಂಡ ಬಜ್ಜಿ ಚರ್ಮುರಿ ಎಲ್ಲ ನಾನು ಚೆನ್ನಾಗಿ ಮಾಡ್ತಿದ್ದೆ ಅಂತ. ನಿನ್ಗೆಲ್ಲ ಕಷ್ಟ, ನಾನು ಅವನ್ ಮುಂದೆ ಹೇಳ್ಕೊಂಡ್ರೆ ಹೊಟ್ಟೆ ಕಿಚ್ಚು ನನ್ ಮಗ ಕಳ್ಳ ನೀನು, ಇಲ್ದವೆಲ್ಲ ಹೊಟ್ಟೆ ಕಿಚ್ಚು ಪಡ್ತೀಯ ನೀನು. ಹಾ ನಾನು ಮಾಡ್ತಿದ್ದೆ ತಾನೆ, ಚೆನ್ನಾಗಿದ್ದೇನೆ, ಚೆನ್ನಾಗಿ ಮಾಡ್ತಿದ್ದೆ ಅಂತ ಹೇಳಿದ್ದು ತಪ್ಪಾಯ್ತಲ್ಲ ನಿನ್ಗೆ. ಹ್ಮ್ ಸುಮ್ ಸುಮ್ಕಿನ ಸುಮ್ ಸುಮ್ಕಿನ ನನ್ಗೆ ಕಾಲ್ ಕೆರ್ಕೊಂಡು ಜಗಳಕ್ ಬರ್ತೀಯ ನನ್ ಮೇಲೆ ನೀನು? ಆ
ಆಯ್ತು ಬಿಡು, ಹೋಗ್ಲಿ ಅತ್ಲಾಗಿ, ಅದ್ಯಾಕೆ ಹಿಂಗ್ ರೇಗಾಡ್ತೀಯ? ಹ್ಞೂ ಗೌಡ್ರೆ, ನೀನ್ ಚರ್ಮುರಿ ಮಾಡ್ತಿರ್ತೀಯಲ್ಲ ಶಂಕರಾಜ, ನಾನು ಗೌಡ್ರು ಹೋಗ್ಬಿಟ್ಟು ಎಳ್ನೀರಾರು ಕುಯ್ಕೊಂಬರ್ತೀವಿ, ಒಂದ್ ಐದಾರು ಕುಯ್ಕೊಂಬರ್ತೀವಿ ಕುಡಿಯೋಣ ಎಲ್ಲಾರುನು. ಬಾಯಿ ಸೈತಂತ ಬೇರೆ ಹೇಳ್ತಿದೀವಿ. ಅವ್ನ್ ಜಗಣಂಗುನು ಒಂದೆರಡು ತಗೊಂಬರೋಣ, ನಾನು ಗೌಡ್ರು ಅಲ್ಲೇ ಕುಡ್ಕೊಂಡು ನಿನ್ಗೂ ಜಗಣಂಗು ಇಬ್ರಿಗೂನು ತಗೊಂಬರ್ತೀವಿ. ಆ, ಅದೇನ್ ಮಾಡ್ತಿರ್ತೀಯ ಇಲ್ಲೇ?
ಯಾಕೆ ಹೇಳು, ಬಂದ್ಬಿಡು ಅತ್ಲಾಗಿ. ಓಹೋ ಅಣ್ಣನ್ನ ಹ್ಮ್ ನಾನ್ ಗೌಡ್ರೆ, ನನ್ಗೇನಾದ್ರು ನನಗ್ ಬೇಜಾರಾಗುತ್ತೆ, ನೀವಿಬ್ರು ಆ ಕಡೆ ಹೋಗ್ಬಿಟ್ರೆ ಇಲ್ಲ ಅವ್ನ್ ಜಗಣ್ಣಗೂ ಕಳಿಸ್ಬಿಟ್ರಿ, ನಾನು ಒಬ್ನೇ ಇಲ್ಲಿ ಮಾಡ್ಕೊಂಡ್ ಕೂತ್ಕೊಳ್ಳೋಣ, ನನಗ್ ಬಲು ಬೇಜಾರಾಗುತ್ತೆ ಒಬ್ನೇ ಕೂತ್ಕೊಳಕ್ಕೆ. ಈಗಳೇ ಈಗಳಲ್ಲೇ ರಂಗಜ್ಜ ನೋಡ್, ಒಳ್ಳೆ ಮಾತಲ್ಲಿ ಹೇಳ್ತಿದೀನಿ, ನನಗೂ ಇಲ್ಲಿ ನಿಲ್ಲಿಸ್ಕೊಂಡ್ಬಿಟ್ಟು ಎಲ್ಲ ಮಾಡಿದ್ರೆ ಪರವಾಗಿಲ್ಲ. ಹ್ಮ್ ಇಲ್ಲ ಅಂದ್ರೆ ನೋಡು ದೇವ್ರಾಣೆಗಳು ಹೇಳ್ತಿದೀನಿ, ಈ ಕೆಂಬೇರೆ ನಾನ್ ಹೇಳ್ತಿದ್ದೀನಿ ನೋಡು, ಇಲ್ಲಿ ಕೂತ್ಕೊಂಡಿದ್ರೆ ಸರಿ, ಇಲ್ಲ ಅಂದ್ರೆ ನಾನ್ ಎಲ್ಲ ಬಿಟ್ಬಿಟ್ಟು ನಾನು ಎತ್ಲಾಗಾರ ಹೋಗ್ಬಿಡ್ತೀನಿ ಮನೆ ಕಡೆ ಸುಮ್ಕೆ ಎತ್ಲಾಗಿ. ವಾ ಓಹೋ ಅಣ್ಣನ್ನ ನನ್ಗೆ ಬೇಜಾರಾಗ್ತೈತೆ ಮಾಡಿ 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 ಅವಾಗ್ಲಿಂದ ನಾನು ಈ ನನ್ನ ಮಗಂಗೆ ಹೇಳಿಲ್ಲಿ ನಿನ್ಕೊಂಡ್ಬಿಟ್ಟು ಇಲ್ದವೆಲ್ಲ ಮಾತಾಡ್ತಾ ನೀನು. ಈಗ ಗೌಡ್ರು ಬೇರೆ ಜೊತೆ ಕರ್ಕೊಂಡು ಹೋಗ್ತಿದ್ದಾನೆ, ಇಬ್ರು ಅಲ್ಲಿ ಇಲ್ಲಿ ಹೋಗ್ಬಿಟ್ರೆ ನನಗ್ ಬೇಜಾರಾಗಲ್ವಾ? ಸರಿ ಆಯ್ತು ಬಿಡ್ರಿ, ಏನು ಮಾಡೋದೇ ಬೇಡ.
ಹೋಗ್ಲಿ ಬಿಡು, ಹೋಗ್ಲಿ ಬಿಡು ಶಂಕರಾಜು, ತಪ್ಪಾಯ್ತು ಕಣಪ್ಪು, ಹೋಗಲ್ ಕಣ, ಸುಮ್ಕಿರೋ, ಎಲ್ಲೂ ಹೋಗಲ್ಲು. ಓ ಸುಮ್ಕಿರ್ಲ ಸುಮ್ಕಿರ್ಲ, ಸುಮ್ನಿರೋ, ಬೇಜಾರ್ ಮಾಡ್ಕೋಬೇಡ, ಸುಮ್ಕಿರೋ. ಅವ್ನ್ ಜಗಣ್ಣ ಬಂದಾದ್ಮೇಲೆ ಬೇಕಾದ್ರೆ ಹೋಗ್ಬಿಟ್ಟು ಎಳ್ನೀರ್ ಕುಯ್ಕೊಂಬಂದ್ರೆ ಆಗುತ್ತೆ, ಸುಮ್ಕಿರಪ್ಪ ಅತ್ಲಾಗಿ. ಓ ನೀನ್ ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಆಯ್ತು ಬಿಡ್ಲಾ, ಆಯ್ತು ಬಿಡು, ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ, ಚಿಕ್ಕ ಮಕ್ಳು ಕೋಪ ಮಾಡ್ಕೊಳಂಗೆ. ಶಂಕರಾಜ ಮಾಡಪ್ಪ, ತಪ್ಪಾಯ್ತು, ಹೋಗಲ್ಲ ಕಣೋ, ಇಲ್ಲೇ ಕೂತ್ಕೊಂತೀವಿ, ನೀನ್ ಕಣ್ ಮುಂದೆನೆ ಇಲ್ಲೇ ಕೂತ್ಕೊಂತೀವಿ, ಎಲ್ಲೂ ಆಗಲ್ಲ ಕಣಪ್ಪ, ಮಾಡಪ್ಪ ನೀನು, ನಿನ್ ದಮ್ಮಯ್ಯ ಅಂತೀನಿ ರಪ್ಪನ್ ಮಾಡ್ಬಿಡು.
ಲೋ ಲೋ ಚಂದು, ಇದೇನಲ್ಲ ಈ ಜಗಣ್ಣ ಸಿಕ್ತು ಕಳ್ಳ ಅಡ್ಡಕ್ಕೆ. ಹ್ಞೂ ಇವಣ್ಣ ಕೇಳುದ್ ಕೊಡು, ಯಾಕ್ರಲ್ಲ ಹೊಲತ್ತಾವ ತೋಟತ್ತಾವೆಲ್ಲ ಹೋಗ್ತಿದ್ದೀರಾ, ಮಂತವ ಆಟ ಆಡ್ಕೊಳಕ್ ಆಗಲ್ವಾ, ಈ ಬಿಸಿಲಲ್ಲಿ ಎಲ್ಲಿ ಹೋಗ್ತಿದ್ದೀರಾ ಅಂತ ಬೊಯ್ಯುತ್ಕಂಡ್ಲ ಎಲ್ಲ ಮಾಡೋದು. ಏ ಒಳ್ಳೆ ಇದಕ್ ಸಿಗಾಕೊಂಡ್ಬಿಟ್ಟು ಕಣೋ. ಇವಣ್ಣ ಏನಿದ್ರು ಸೀದಾ ನಮ್ ತಾತನ ಮುಂದೆ ಹೇಳುತ್ಕಳ್ಳ. ನಿಮ್ ತಾತ ನಮ್ ತಾತ ಇಬ್ರು ಇವಣ್ಣನ ಹತ್ರನೇ ಇರ್ತಾರೆ, ಮಾತಾಡ್ತಿರ್ತಾರೆ ಒಟ್ಟಿಗೆ. ಎಲ್ಲ ಮಾಡೋದು ನೀನೇನಾದ್ರೂ ಹೇಳು ಅಂದ್ರಿಟು. ಆ ಸುಮ್ಮಕ್ ಬಾರ್ಲ ಸುನಿಲ, ನೀನ್ ಯಾಕೆ ಎದ್ರ ಕಾಣ್ತೀಯ? ಹ್ಮ್ ಇವನು ಯಾವ ನೀನ್ ಹಿಂಗಾಡ್ತಾನೆ ಇವನು, ಎದ್ರ ಪುಕ್ಲ, ಸುಮ್ಮಕ್ ಬಾರ್ಲ. ಹ್ಮ್ ನಾವೆಲ್ಲ ಹೋಗ್ತಿದೀವಿ, ಏನಾರ ಕೇಳಿದ್ರೆ ಅವಣ್ಣ ನಾವ್ ತೋಟದ ಹತ್ರ ಹೋಗ್ತಿದೀವಿ, ನಮ್ಮ ಹಸ್ಗಳಿದಾವೆ, ನಮ್ ತಾತನು ಅಲ್ಲೇ ಐತೆ, ನಮ್ ತಾತಂಗೆ ಮಾತಾಡ್ಸ್ಕೊಂಬರಕ್ ಹೋಗ್ತಿದೀವಿ ಅಂತ ಹೇಳನ್ಕಂಡ್ ಬಾ. ಅದಕ್ಕೆ ಯಾಕೆ ನೀನ್ ಯಾಕೆ ಎದ್ರ ಕಾಣ್ತೀಯ? ಹ್ಮ್ ಕೇಳಿ ಮೊದ್ಲು ಅವಣ್ಣ.
ಓ, ಒಳ್ಳೆ ಟೈಮಿಗೆ ಸಿಕ್ಕಿದಾರೆ ಇವ್ರಂತೂ. ಹ್ಞೂ, ಹೆಂಗ ಚರ್ಮುರಿ ಬೋಂಡ ಎಲ್ಲ ಮಾಡ್ತೀವಿ ತೋಟದ ಹತ್ರ, ಪಾಪ ಇವ್ರು ತಿನ್ಕೊಂಡು ಹೋಗ್ಲಿ ಅತ್ಲಾಗಿ. ಹ್ಞೂ, ಇವ್ರ ತಾತಂದ್ರುಗಳು ಅಲ್ಲಿ ಇರೋದು ಗೊತ್ತಿಲ್ಲ ಇವರಿಗೆ, ಹೇಳ್ ಕಳಿಸ್ತೀನಿ ಅತ್ಲಾಗಿ ಹೋಗ್ಲಿ ಅತ್ಲಾಗಿ. ಎಲ್ಲ ಅಲೇ ಸುನಿಲ ಚಂದು ಎಲ್ರು ಹೋಗ್ತಿದ್ರು, ಎಲ್ರುಲ್ಲ ಹೋಗ್ತಿರೋದು? ಥೋ ನಿಮ್ಮಲೇ ಅಲ್ಲ ಕಣ್ರುಲ್ಲ, ಮನೇಲಿ ಯಾರು ಇಲ್ಲ ಅಂದ್ರೆ ತೋಟ ಹೊಲ ಗದ್ದೆ ಅಂತ ತಿರ್ಗಾಡ್ತಿರ್ತೀರಲ್ರಲ್ಲ ಇಬ್ರು, ಲೇ ಬುದ್ಧಿ ಇಲ್ವೇಂದ್ರಲ್ಲ? ಹುಳ ಉಪ್ಟೆಗಳು ಇರ್ತಾಕೊಂಡ್ರು ಹಿಂಗೆಲ್ಲ ಬರ್ಬಾರ್ದು ಕಣ್ರಲ್ಲ ನೀವು. ಆ ಮಂತಾವ ಆರಾಮಾಗಿ ಕೂತ್ಕೊಂಡ್ಬಿಟ್ಟು ತಿಂಡಿ ಗಿಂಡಿ ತಿನ್ಕೊಂಡು ಆಟ ಆಡ್ಕೊಳದಲ್ಲೇ ನೆಲದಲ್ಲಿ ನೆರಳಲ್ಲಿ ಅಲ್ಲಿ ಇಲ್ಲಿ ತಿರ್ಗಾಡ್ತಿರ್ತಾರಲ್ರಲ್ಲ ನೀವು, ಬುದ್ಧಿ ಬೇಡವಂದ್ರಲ್ಲ ನಿಮ್ಗೆ ಲೇ.
ಅಣ್ಣೋ ಜಗಣ, ನಾವ್ ಎಲ್ಲೂ ಹೋಗ್ತಿಲ್ಲ ಬಿಡೋಣ, ಅದೇ ಯಾಕೆ ಹಿಂಗ ಆಡ್ತಿದ್ಯೋ? ಸುಮ್ ಸುಮ್ ಕೇಳಿದ್ರೆ ಬೈಬಿಡು. ನಾವು ನಮ್ ತಾತನ ಹತ್ರ ಹೋಗ್ತಿದೀವಿ ಕಣ ತೋಟತ್ತವ. ಹ್ಮ್ ಇಷ್ಟೊತ್ತವರೆಗೂ ಆಟಾಡಿ ಆಟಾಡಿ ನಮಗೂ ಬೇಜಾರಾಯ್ತು, ಅದು ತೋಟದ ಕಡೆ ಹೋಗ್ತಿದೀವಿ. ಅಲ್ಲ ಕಣ, ನಮ್ ತಾತಂಗು ಏನಾರು ನೋಡ್ದೇರಣ ನೀನು ತೋಟದ ಹತ್ರ ಏನಾರು ಆಯ್ತಾ ನಮ್ ತಾತ?
ಉಕ್ಕಂಡ್ರಲ್ಲ ಪಾಪ, ನಿಮ್ ತಾತ ಶಂಕರಜ್ಜ ರಂಗಜ್ಜ ಗೌಡ್ರು ಎಲ್ಲಾರು ಇದಾರ್ ಕಣ್ರಲ್ಲ. ಸೀದಾ ಇವ್ರು ಸುನಿಲಾರ್ ತೋಟ ಐತೆ ನೋಡು, ಲೋ ಸುನಿಲ ನಿಮ್ ತೋಟ ಐತ್ ನೋಡು, ಅಲ್ಲಿ ಹೋಗ್ಲಾ. ಅಲ್ಲಿ ನಿಮ್ ತಾತ ನಿಮ್ಮ ಆ, ಶಂಕರಜ್ಜ ಗೌಡ್ರು ಎಲ್ಲಾರು ಚುರ್ಮುರಿ ಬೋಂಡ ಮಾಡ್ಕೊಂಡು ಕುಂತಿದ್ದಾರೆ. ಹ್ಮ್, ಚುರ್ಮುರಿ ಮಾಡ್ತಿದಾರ ಕಣ್ರು, ನೀವು ಹೋಗ್ ತಿನ್ನಿರಂತೆ. ನಡ್ರಿ ನಡ್ರಿ ಬೇಗ, ನಾನು ಹೋಗ್ತಿದ್ದೀನಿ ಒಂದ್ರಿಟ್ಟು ಬೋಂಡ ತಗೊಂಬರೋಣಂತ.
ಆ ಚುರುಮುರಿ ಬೋಂಡ ಮಾಡ್ತಿದಾರ? ನೋಡಲ್ಲ ನೋಡಲ್ಲ ಲೋ ಚಂದು, ನೋಡು ನಮ್ ತಾತಂದ್ರುಗಳು ಎಂತವ್ರು ಇರ್ಬೇಕು. ನಮ್ಗೊಂದ್ ಒಂದೇ ಒಂದ್ ಮಾತು ಹೇಳಿದಾರೆ ನೋಡಲ್ಲ, ಆ ಹೆಂಗ್ ಮಾಡ್ಕೊಂಡ್ ತಿಂತಿದಾರಂತ ಲೆಕ್ಕ ಹಾಕು. ಮಾಡ್ತೀನಿ ಕಣ್ ತಡಿ, ಮಾಡ್ತೀನಿ ನಮ್ ತಾತಂಗಿ ಇವತ್ತು. ಹ್ಞೂ ಅಲ್ಲಕಲ್ಲ, ಅವತ್ತುನು ಏಳಿಕಾಯಿ ಕರಿ ಎಲ್ಲ ಮಾಡ್ಕೊಂಡ್ ತಿಂದಾರೆ ತೋಟದಲ್ಲಿ, ಒಂದೇ ಒಂದ್ ಮಾತು ಹೇಳಿಲ್ಲ. ಹ್ಞೂ ಪಾಪ ಮರ್ತೋಗ್ಬಿಟ್ಟೆ ಕಳ್ಳ ಪಾಪ, ಜಾಸ್ತಿ ಏನಿಲ್ಲ ಕಳ್ಳೆ, ನಾವೇ ತಿನ್ಬಿಟ್ಟು ಅಂತ ಹೇಳ್ತೈತೆ. ಇವತ್ತುನು ಚುರುಮುರಿ ಬೋಂಡ ಎಲ್ಲ ಮಾಡ್ಕೊಂಡು ಎಲ್ಲಾರು ತೋಟದಲ್ಲಿ ತಿಂತಿದ್ದಾರೆ ನೋಡು, ನಮ್ಗೊಂದ್ ಮಾತ್ ಕರ್ದಾರೇನಂತ ಮಾಡ್ತೀನಿ ಕಣ್ ತಡಿ ನಮ್ ತಾತಂಗೆ. ಹ್ಮ್ ಹ್ಮ್ ನೀನು ಬೈ, ನಾನು ಬೈತೀನಿ ನಿಮ್ ತಾತಂಗೆ, ಸರಿನಾ? ಉಕ್ಕಂಡ್ ಬಾರ್ಲ ನೋಡು, ನಮಗ್ ಬಿಟ್ಟೇನೆ. ಆದ್ರೂ ಸುನಿಲ ಬಾ, ಹೆಂಗ ಒಳ್ಳೆ ಟೈಮಿಗೆ ನಮಗೂ ಬೇಜಾರಾಗ್ತಿತ್ತು. ಹೆಂಗ ನಮ್ ತೋಟದಲ್ಲಿ ಹೆಂಗ ಎಲ್ಲ ಪುರಿ ಎಲ್ಲ ಚರ್ಮುರಿ ಎಲ್ಲ ಮಾಡ್ಕೊಂಡು ತಿಂತಿದಾರಂದ್ರೆ ಇನ್ನು ಚೆನ್ನಾಗಿರುತ್ತಲ್ಲ, ನಮಗೂ ಆಟ ಆಡೋದಕ್ಕೆಲ್ಲ ಬೇಜಾರ್ ಕಳೆಯುತ್ತೆ. ಬಾರಪ್ಪನ್ ಹೋಗ್ಬಿಡ ನಾವು. ಅಣ್ಣ ಅಣ್ಣ ಎಲ್ಲಂದಣ ಈ ನಮ್ ತೋಟದಲ್ಲಿ ಅಲ್ಲಿ ಯಾವ ಕಡೆ, ಈ ಕಡೆ ಹೋಗ್ಬೇಕಾದ್ರೇನ ಇಲ್ಲ ಆ ಕಡೆ ನಮ್ ತೋಟದ ಮನೆ ಕಡೆನಾ?
ಹಾ ಇಲ್ಲ ಕಳ್ಳ, ಈ ಕಡೆ ಹೋಗ್ಬೇಕಾದ್ರೆ ನಿಮ್ ತೋಟದ ಮನೆ ಇಲ್ವಲ್ಲ ಪಾಪ, ಅಲ್ಲಿ ನಿಮ್ ತೋಟದ ಮನೆ ಹತ್ರನೇ ಕಣ್ ಹೋಗು. ವಾ ಅಲ್ಲ ಕಣ್ರಲ್ಲ, ಇವತ್ ನೋಡ್ತಿದ್ರ ನಿಮ್ ತೋಟ? ನಿಮ್ ತೋಟ ನೋಡಿಲ್ವೇಂದ್ರಲ್ಲ ಹಿಂಗ್ ಕೇಳ್ತಿದ್ದೀರಾ? ಹೋಗ್ರಿ ರಪ್ಪನ, ಅಲ್ಲೇ ಇರ್ತಾರ ನಿಮ್ ತಾತ ನಿಮ್ ಶಂಕರಾಜ ಎಲ್ಲ ಜೋರ್ ಜೋರಾಗಿ ಮಾತಾಡ್ತಿದ್ದಾರ ಕಣ್, ಹೋಗು. ಹ್ಞೂ, ಒಂದ್ ನಾಲ್ಕು ಹೆಜ್ಜೆ ಇಟ್ರೆ ಇಲ್ಲಿಂದಾನೆ ಕೇಳಿಸುತ್ತ ಅವ್ರು ಮಾತಾಡ್ತಿರೋದು, ಹೋಗ್ರಿ.
ಹ್ಞೂ ಹ್ಞೂ ಸರಿ ಕಣ, ಆಯ್ತು. ಅಣ್ಣ ನೀನ್ ಎಲ್ಲಣ ಹೋಗ್ತಿದ್ಯಾ? ಬಾರಣ, ನೀನು ಚುರುಮುರಿ ತಿನ್ಕೊಂಡು ಹೋಗುವಂತೆ, ಚುರುಮುರಿ ಬೋಂಡನು.
ಎಲ್ಲ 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 ಲೇ ನೋಡ್ದೇನಪ್ಪ, ನಾನೇ ಇವರಿಗೆ ಚುರುಮುರಿ ಬೋಂಡ ತಿನ್ನಕ್ ಬರಲ್ಲ ಪಾಪ ನಡೀರಲ್ಲ ಅಂತ ನಾನು ಕ ಹೇಳ್ತಿದ್ದೀನಿ ಇವರಿಗೆ, ಇವ್ರು ತಿರ್ಗಾ ನನಗೆ ಹೇಳ್ತಿದ್ದಾರೆ. ಲೇ ಹೋಗ್ರಲ್ಲ, ನಾನು ಚುರ್ಮುರಿ ಬೋಂಡ ಮಾಡ್ತಿದಾರಲ್ಲ ನಿಮ್ ತಾತ, ಅದ ಬೋಂಡ ತಗೊಂಬರಕ್ ಹೋಗ್ತಿದ್ದೀನಿ ಕಣ್, ಹೋಗ್ರು ಅಂಗಡಿ ತಗೋ ಹೋಗ್. ಹ್ಞೂ, ಆ, ಚುರುಮುರಿ ಮಾಡ್ತೈತ್ ಹೋಗ್ರಿ ನಿಮ್ ತಾತ, ಅಲ್ಲಿ ತಿಂದ್ರಿ ಏನಾದ್ರು ಪುರಿಗಿರಿ ಏನಾದ್ರುನು. ಬೆಳಗ್ಗೆಯಿಂದ ಆಟ ಆಡಿ ಆಟ ಆಡಿ ನೋಡ್ರಿ ಮಕ ಮಾಡ್ಕೊಂಡಿರೋದು. ಹೋಗ್ರಲ್ಲ ನೆರಳ ಕುತ್ಕೊ ಹೋಗ್ರ ಒಂದ್ಗಳಿಗೆ. ಲೇ ಶಂಕರಾಜ, ಈ ಚುರುಮುರಿ ಬೋಂಡ ಉಳಿತಾರಲ್ಲ ಹಂಗೆ ಮಕ್ಳುಗಳಿಗೂ ಒಂದ್ ರೇಟು ತಗೊಂಡ್ ಹೋಗೋಣ ಕಣೋ. ನಮ್ಮ ಹುಡುಗಂಗು ನಿಮ್ ಹುಡುಗಂಗುನು ಆ ಚಿಕ್ಕ ಮಕ್ಳಿಗೂನು ಆಸೆ ಇರುತ್ತೆ ಒಂದ್ ರೇಟು. ಆ ಉಳಿಸ್ಕೊಂಡ್ ತಗೊಂಡೋಗೋರಪ್ಪ, ನೆನಪ್ ಮಾಡ್ಕ ಮತ್ತೆ.
ಮುಖಂಡ್ ಹೇಳು ತಗೊಂಡೋಗೋಣಂತೆ. ಅಲ್ಲ ಕಳ್ಳ, ಇವನು ಜಗಣ ಈಟೊತ್ತಾದ್ರೂ ಬರ್ಲಿಲ್ಲ ಕಣೋ, ಒತ್ತಾಗೋಯ್ತು. ಹ್ಞೂ, ಇನ್ನೇನ್ ರೆಡಿ ಆಗೇ ಹೋಯ್ತು ಚುರುಮುರಿ, ಇನ್ನೇನ್ ತಿನ್ಕೊಂಡು ಹೋಗೋಣ ಅತ್ಲಾಗಿ ಮನೆ ಕಡೆ ಅತ್ಲಾಗಿ ಅಂತ ಹೇಳಿದ್ರೆ ಒತ್ತಾಯ್ತು. ಆ ಇವ್ರು ಈಟೊತ್ತಾದ್ರೂ ಬರ್ಲಿಲ್ಲಪ್ಪ. ನಮ್ಮ ಅಜ್ಜಿಂದ್ರುಗಳು ಬೇರೆ ಕಾಯ್ಕೊಂಡು ನಿಂತಿರ್ತಾರೆ. ಹ್ಞೂ, ಅವ್ರು ಬಂದು ಎಲ್ಲೋಗಿದ್ರಿ ನೀವು ತೋಟದಿಂದ ಇನ್ನೂ ಬಂದಿಲ್ವಾ ಹಂಗೆ ಹಿಂಗೆ ಅಂತ ಹೇಳಲ್ವಾ?
ಏಯ್ ಏಯ್ ಶಂಕರಾಜ, ಸುಮ್ಕಿರ್ಲ, ಬರ್ತಾರೆ ಲೇ. ಪಾಪ ಅವನು ಸಾಕಾಗ್ಬಿಟ್ಟಿದ್ದಾನೆ. ಆ ಎರಡ್ ಮೂರ್ ಸಲ ಅವನು ತಿರ್ಗಾಡಿ ತಿರ್ಗಾಡಿ ಕಾಲಲ್ಲೆಲ್ಲ ಓಡಾಡ್ತಿದ್ದಾನೆ ಪಾಪ. ಅವಾಗ್ಲಿಂದ ನಾನು ಬರಿಗಾಲಲ್ಲಿ ಅವ್ನು ಬೈಕ್ ತಗೊಂಬಂದಿಲ್ಲ ಏನಿಲ್ಲ. ಇಷ್ಟೊಂದು ಅರ್ಜೆಂಟ್ ಆಗಿ ಹೆಂಗ್ಲಾ ಬರಕ್ಕಾಗುತ್ತೆ ಪಾಪ, ಸಾಕಾಗ್ಬಿಟ್ಟಿದ್ದಾನೆ. ಸುಮ್ಕಿರೋ, ಅದ್ಯಾಕೆ ಹಿಂಗ್ ಆಡ್ತಿದ್ಯಾ? ಇವನು ಯಾರಲ್ಲಿ ಇವನು ರಂಗಾಜ, ಇವನು ಹಿಂಗ್ ಆಡ್ತಾನೆ ಇವನು.
ಲೋ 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 ಸುನೀಲ, ಅಲ್ಲಿ ನೋಡಲ್ಲ ಅಲ್ಲಿ ನೋಡಲ್ಲ, ನಮ್ ತಾತ ಹೆಂಗ್ ಮಾಡ್ತೈತ್ ನೋಡು ಅಲ್ಲಿ. ಆ ಚುರುಮುರಿನ ಎಲ್ಲ ನಮ್ ತಾತ ಚುರುಮುರಿ ಮಾಡೋದ್ ಅದ್ ಎಲ್ ಕಲ್ತೈತೋ ಏನೋ ಕಳ್ಳ ಗೊತ್ತಿಲ್ಲ. ನೋಡಲಿ ಹೆಂಗ್ ಮಾಡ್ತೈತಂತ ಲೆಕ್ಕ ಹಾಕು. ಮನೇಲಿ ಮಾತ್ರ ಒಂದ್ ದಿವಸನಾರು ಮಾಡ್ಕೊಡ್ತಾತ ಚುರುಮುರಿ ಅಂದ್ರೆ ಇವತ್ತಿನವರೆಗೂ ಮಾಡಿಲ್ ಕಳ್ಳ. ನೋಡಲಿ, ಈರುಳ್ಳಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಎಲ್ಲ ಹೆಚ್ಕೊಂಡ್ಬಿಟ್ಟು ಹೆಂಗ್ ಮಾಡ್ತೈತಂತ ಲೆಕ್ಕ ಹಾಕು. ಆ ನೋಡ್ದ ನಮಗ್ ಬಿಟ್ಟು ಬಿಟ್ಟು ಹೆಂಗ್ ಮಾಡ್ಕೊಂಡು ತಿಂತಿದಾರಂತ ಇವ್ರು. ಲೋ ನೋಡ್ದೆಲ್ಲ ಸುನಿಲ, ಇವ್ರಿಗೆ ಐತೆ ಕಣ್ತಡಿ ಇವ್ರಿಗೆ. ತಾತ ತಾತ ಏನ್ ತಾತ ಚುರುಮುರಿ ಮಾಡ್ಕೊಂಡು ತಿಂತಿದ್ದೀರಾ? ನನಗ್ ಬಿಟ್ಟದೇನೆ ನಮ್ಗೆ. ಆ ನಾವ್ ನೆನಪಿಗೆ ಬರ್ಲಿಲ್ವಾ ನಿಮ್ಗೆ?
ಎಲೆ ಬಂದ್ಬಿಟ್ರು ಕಳ್ಳಲ್ಲಿ ಶಂಕರಾಜ. ಹ್ಞೂ, ಇಷ್ಟೊತ್ತವರೆಗೂ ಅವ್ರಿಗೆ ನೆನಪು ಮಾಡ್ಕೊಂತಿದ್ದು, ತಗೊಂಡೋಗೋಣ ಮನೆಗೆ ಅವ್ರಿಗೂ ಒಂದ್ ರೇಟು ಚುರುಮುರಿ ಅಂತ. ಇಲ್ಲೇ ಬಂದ್ಬಿಟ್ರು ಕಳ್ಳೆ ಇವ್ರು. ಲೇ ಪಾಪ ಸುನೀಲ, ಚಂದು, ಬರೋಲ್ಲ ಬರೋಲ್ಲ, ಹೆಂಗ ಬರೋದ್ ಬಂದಿದ್ದೀರ, ಒಳ್ಳೆ ಟೈಮಿಗೆ ಬಂದಿದ್ದೀರ್ ಕಣ್ರಲ್ಲ ಲೇ. ಹಾ, ಇಲ್ಲೇ ಚುರುಮುರಿ ಬೋಂಡ ಎಲ್ಲ ತಿನ್ಕೊಂಡು ಹೋಗೋಣ, ಬರ್ರಪ್ಪ ಕೂತ್ಕೊ ಬರೋಲೇ.
ಏನು ಬೇಡ ಕಣ್ ಹೋಗು. ಅಲ್ಲ ಕಣ್ ತಾತ, ನಮ್ಗೂನು ಒಂದ್ ಮಾತು ಹೇಳ್ಬೇಕಿತ್ತಾನೆ. ನಮಗ್ ಬಿಟ್ಟು ಬಿಟ್ಟದೇನೆ ಚುರುಮುರಿ ಬೋಂಡ ಎಲ್ಲ ಮಾಡ್ಕೊಂಡ್ ತಿಂತಿದ್ದೀರ ನೀವು. ನಮಗ್ ಕರ್ದಿದ್ರೆ ನಾವು ಬರ್ತಿಲ್ವಾ? ನಮ್ಗೆ ಆ ಪಾಪ ಅವನ್ ಜಗಣ ಹೇಳ್ತು, ಆ ಜಗಣ ಹೇಳಿದಕ್ ನಾವ್ ಬಂದಿದ್ದು. ಇಲ್ಲ ಅಂದ್ರೆ ನಾವೇನು ಬರ್ತಿರ್ಲಿಲ್ಲ. ನಮಗ್ ಬಿಟ್ಟ ಎಲ್ಲ ಮಾಡ್ಕೊಂಡ್ ತಿಂತಿದ್ರಲ್ಲ, ಲೆಕ್ಕ ಹಾಕ್ರಿ ನೀವು. ಹ್ಮ್, ಇದು ಮೋಸ ತಾನೇ ನೀವ್ ಮಾಡ್ತಿರೋದು? ನಾವೇನ್ ಮಾಡಿದ್ದು ಅಂತದು?
ಹಂಗಲ್ ಕಂಡ್ರಲ್ಲ ಪಾಪ ಲೇ, ಅದ್ಯಾಕೆ ಹಿಂಗ್ ರೇಗಾಡ್ತಿದ್ದೀರಾ ಪಾಪ? ನೀವು ಸ್ಕೂಲಿಗೆ ಹೋಗಿದ್ರಲ್ರಲ್ಲ, ನಿಮ್ಗೆ ಎಲ್ಲಿಂದ ಕರ್ಕೊಂಬರೋದು ಹೇಳ್ರಿ? ಇನ್ನೇನು ಚುರುಮುರಿ ಎಲ್ಲ ಇಲ್ಲೇ ಮಾಡ್ಕೊಂಡು ತಿನ್ಕೊಂಡು ಕಡೆಗೆ ಲಾಸ್ಟಿಗೆ ಉಳಿಯುತ್ತಲ್ಲ, ಮನೆಗ್ ತಗೊಂಡ್ ಹೋಗೋಣ ನಿಮ್ಗೋಸ್ಕರ ಅಂತ ಈಟೊತ್ತವರೆಗೂ ಮಾತಾಡ್ತಿದ್ದು ನಾನು, ನೀವು ಶಂಕರಾಜ ಗೌಡ್ರೆಲ್ಲ. ಅಷ್ಟ್ರಲ್ಲಿ ನೀವೇ ಬಂದ್ರಿ ಕಣ್ ಹೇಳ್ರಿ. ಹ್ಞೂ, ನಿಮ್ಮಮ್ಮ ನಿಮ್ಮ ಅಜ್ಜಿ ಇವ್ರೆಲ್ಲಾರು ಜೇನ್ಕಲ್ ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗಿದಾರ ಕಣ್ ಪಾಪ. ನಾವು ಮ ಇಲ್ಲೇ ಕೂತ್ಕೊಂಡು ಇನ್ ಏನ್ ಮಾಡೋಣ, ಬೇಜಾರಾಗ್ತಿತ್ತಲ್ಲ, ಹೊಟ್ಟೆ ಬೇರೆ ಹಸಿತಿತ್ತು, ಅದಕ್ಕೆ ಒಂದಿಟ್ಟು ಚುರುಮುರಿ ಮಾಡ್ಕೊಂಡು ತಿನ್ನೋಣಂತ ತಿಂತಿದ್ದು ಕಣ್ ಪಾಪ. ಅಷ್ಟ್ರಲ್ಲಿ ನೀವು ಬಂದ್ರಿ ಇವಾಗ ಅಷ್ಟೇ. ಹ್ಞೂ ಸರಿ ಸರಿ ಆಯ್ತು ಬರ್ರಿ. ಹಂಗ ಬರೋದು ಬಂದಿದ್ರೆ ಒಳ್ಳೆ ಟೈಮಿಗೆ ಬಂದಿದ್ರೆ ಹಂಗ ಕುತ್ಕೊಳ್ರಿ, ತಿನ್ಕೊಂಡು ಹೋಗೋಣಂತೆ ಎಲ್ಲಾರು ಒಟ್ಟಿಗೆನೆ.
ಅಮ್ಮರೆಲ್ಲ ನನಗ್ ಬಿಟ್ಟು ಬಿಟ್ಟೆ ಹೋಗಿದಾರಲ್ಲೋ ಹಂಗಾರೆ. ಅಲ್ಲ ಕಣ್ತಾತ, ನಮ್ಗೆ ಯಾಕೆ ಬಿಟ್ಟು ಹೋದ್ರು? ನಾವು ಹೋಗ್ತೀವಿಲ್ವಾ? ನಮಗೂ ಕರ್ಕೊಂಡು ಹೋಗ್ಬೇಕಿತ್ತು. ನೋಡು ನೋಡು, ಎಲ್ಲಾರು ಹಿಂಗೆ ಮಾಡ್ತೀರಾ ನೀವು ಯಾವಾಗ್ಲೂನು.
ಸುಮ್ಕಿರ್ಲ ಪಾಪ, ಯಾಕೆ ಬೇಜಾರ್ ಮಾಡ್ಕೊಂತೀಯ ನೀನು? ನಾನು ನೀನು ಭಾನುವಾರ ಬೈಕಲ್ಲಿ ಹೋಗನ್ಕಳ್ಳ. ಹ್ಞೂ, ಹೋಗ್ಬಿಟ್ಟು ಬೆಟ್ಟ ಹತ್ತಿ ಸ್ವಾಮಿ ನಮ್ಮ ಅಪ್ಪನ್ they Jenakal Siddeshwara ಸ್ವಾಮಿ ಬೆಟ್ಟದ್ದು ಆ, ಭಗವಂತಂದು ದರ್ಶನ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ಅಲ್ಲೇ ಪ್ರಸಾದ ತಿನ್ಕೊಂಡು ಬೈಕಲ್ಲಿ ಹೋಗಿ ಬೈಕಲ್ಲಿ ಬರೋದಂತೆ. ಸುಮ್ಕಿರ್ ಪಾಪ, ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಹ್ಞೂ, ಬಿಟ್ಟು ಹೋಗ್ಲಿ ಕಣ್ ಹೇಳು, ತಲೆ ಕೆಡಿಸ್ಕೋಬೇಡ ನೀನು, ಹ್ಮ್, ಬೇಜಾರ್ ಮಾಡ್ಕೋಬೇಡ, ಸುಮ್ನಿರು. ಬರ್ರಿ ಕುತ್ಕೊ ಬರ್ರಿ, ಚರ್ಮುರಿ ತಿನ್ರಿ. ಹ್ಞೂ ತಗೊಳ್ರಜ್ಜ, ರಂಗಜ್ಜ, ಶಂಕರಜ್ಜ, ಹ್ಞೂ ತಗೊಳ್ರಿ ಗೌಡ್ರೆ. ಬೋಂಡ ತಗೊಂಬಂದಿನಿ, ಒಂದ್ ಅರವತ್ತು ರೂಪಾಯಿನ ಬೋಂಡ ತಗೊಂಬಂದಿದೀನಿ. ಪಾಪ ಬಿಸಿ ಬಿಸಿ ಬೋಂಡ ಮಾಡ್ಬಿಟ್ಟು ಒಂದ್ ಕವರಲ್ಲಿ ಹಾಕ್ಬಿಟ್ಟು ಇಟ್ಟೆ ಬಿಟ್ಟಿದ್ದ. ಹೋದ ತಕ್ಷಣ ರಪ್ಪನ ಹೆಂಗ ತಗೊಂಬಂದ್ಬಿಟ್ಟೆ. ತಗೊಳ್ರಿ, ಒತ್ತಾಗೋಯ್ತು. ಹ್ಞೂ.
ಉಕ್ಕಡೆ ತಗೊಂಬಾರ ಪಾಪ, ಇನ್ನೇ ನಿನ್ಗೋಸ್ಕರ ಈಟೊತ್ತವರೆಗೂ ನಾವು ಕಾಯ್ಕೊಂಡಿದ್ದಿದ್ದು. ಓ ಹೆಂಗ ಒಳ್ಳೆ ಟೈಮಿಗೆ ಬಂದ್ಬಿಟ್ಟೆ ಹೆಂಗ, ತಗೊಂಬಾ ಇಲ್ಲಿ. ಆ ಹಾ ಹಾ, ಒಳ್ಳೆ ಬಿಸಿ ಬಿಸಿ ಬೋಂಡ ಘಮ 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 ಅಂತ ವಾಸನೆ ಬರ್ತೈತ್ ಕಳ್ಳಿ. ಓ
ಏ ಅವ್ನ್ ಇವನು ನಮ್ಮ ಇವನ್ ಇದಾನಲ್ಲ ಅವ್ನ್ ಗಿರೀಶಪ್ಪ, ಬಲು ಚೆನ್ನಾಗಿ ಮಾಡ್ತಾನ ಕಳ್ಳ, ಒಳ್ಳೆ ರುಚಿಯಾಗಿ ಹೇಳೋದಲ್ಲ. ಹ್ಞೂ, ಬಹಳ ಚೆನ್ನಾಗಿ ಮಾಡ್ತಾನೆ, ಒಳ್ಳೆ ಟೇಸ್ಟು ಕೊಡ್ತಾನೆ. ತಿಂಡಿನೂ ಅಷ್ಟೇ, ತಿಂಡಿ ಉಪ್ಪಿಟ್ಟಾಗ್ಲಿ ಇಡ್ಲಿ ಆಗ್ಲಿ, ಆ, ಅದು ಬಿಟ್ರೆ ಪಲಾವ್ ಆಗ್ಲಿ ಎಲ್ಲ ಚೆನ್ನಾಗಿ ಮಾಡ್ತಾನೆ. ಎಲ್ಲ ರಂಗಜ್ಜ ಮಾಡಲ್ವಲ್ಲ? ಏ ಮಾಡ್ತಾನ ಕಣ್ರಿ ಗೌಡ್ರಿ, ನಮ್ ಗಿರೀಶಪ್ಪ ತಾನೆ ಬಲು ಚೆನ್ನಾಗಿ ಮಾಡ್ತಾನೆ. ಓ ನಮ್ಗುರು ನಾವು ಟೀ ಟೀ ತಗೊಳಕ್ ಹೋಗ್ತೀವಂದ್ರಿ, ಆ, ಬೇರೆಯವ್ರಿಗೆ ಹೆಂಗ್ ಮಾಡ್ತಾನೋ ಗೊತ್ತಿಲ್ಲ, ನಮ್ಗಳಿಗೆ ಮಾತ್ರ ಒಳ್ಳೆ ಗಟ್ಟಿ ಹಾಲು ಹಾಕ್ಬಿಟ್ಟು ಒಳ್ಳೆ ಮಂದವಾಗಿ ಏಲಕ್ಕಿ ಹಾಕಿ ಎಲ್ಲ ಹಾಕಿ ಚೆನ್ನಾಗಿ ಕೊಡ್ತಾನೆ. ಶುಂಠಿ ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಬಲು ಚೆನ್ನಾಗಿ ಮಾಡ್ಕೊಡ್ತಾನೆ ಕಣ್ರಿ ಗೌಡ್ರೆ. ಹ್ಞೂ, ಇದೇನ್ ಪಾಪ, ಆ, ಏನ್ ಆಲೂಗಡ್ಡೆ ಬಜ್ಜಿ ತಗೊಂಬಂದೆ ಅನ್ನು? ಉಕಂಡ್ರಿ ಗೌಡ್ರೆ, ಇವತ್ತು ಅವಣ್ಣ ಈರುಳ್ಳಿ ಬೋಂಡನೂ ಮೆಣಸಿಕಾಯಿ ಬಜ್ಜಿ ಏನು ಮಾಡಿರಿಲ್ವಂತೆ, ಆಲೂ ಬೋಂಡ ಮಾಡಿದೀನಿ ಕಣಪ್ಪ ತಗೊಂಡೋಗು ಅಂತ ಹೇಳ್ತು. ಹ್ಮ್ ಸರಿ ಕಣ, ಆಯ್ತು ಬಾರಪ್ಪ, ಯಾವ್ದೋ ಒಂದ್ ಅತ್ಲಾಗಿ ಕೊಡತ್ಲಾಗಿ ಅಂತ ತಗೊಂಬಂದೆ ಕಣ್ರಿ ಗೌಡ್ರೆ. ಅತ್ಲಾಗಿ ಹೋಗ್ಲಿ ಬಿಡತ್ಲಾಗಿ, ಯಾವ್ದೋ ಒಂದು ಮಾತ್ರ. ಹ್ಮ್ ಆಲೂ ಬೋಂಡನು ಚೆನ್ನಾಗಿರುತ್ ಕಣ್ ಹೇಳು.
ಏನ್ರಪ್ಪ ಲೇ ರಂಗಜ್ಜ, ಲೇ ಜಗಣ್ಣ, ಹೆಂಗೈತ್ರೋ ಚರ್ಮುರಿ ನಾನು ಮಾಡಿರೋದು? ಚೆನ್ನಾಗೈತಾ ಚೆನ್ನಾಗಿಲ್ಲ ಹೇಳ್ರಪ್ಪ, ನಾನೇ ಬೇಜಾರೇನ್ ಮಾಡ್ಕೊಳಲ್ಲ. ಚೆನ್ನಾಗಿದ್ರೆ ಚೆನ್ನಾಗೈತಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಕಣಪ್ಪ ಚೆನ್ನಾಗಿಲ್ಲ ಅಂತಾನೆ ಹೇಳ್ರಿ. ಅದಕ್ಕೇನಂತೆ. ಹೆಂಗೈತ್ಲ ರಂಗಜ್ಜ, ರುಚಿಯಾಗೈತೇನು? ಖಾರ ಏನಾರು ಕಡಿಮೆ ಏನಾರ ಆಗೈತಾ? ಹುಳಿ ಏನಾರ ಕಡಿಮೆ ಏನಾರ ಆಗೈತಾ? ಏನಾಗ್ಬೇಕು ಹೇಳಪ್ಪ.
ಇಲ್ಲ ಕಳ್ಳೆ, ಒಳ್ಳೆ ರುಚಿಯಾಗಿ ಐತ್ ಕಳ್ಳೆ. ಹ್ಞೂ ಶಂಕರಜ್ಜ, ನನ್ನ ಮಗಂದು ಅದೇನ್ ರುಚಿ ಮಾಡಿಯಾ ಮಾಡಿಯಾ ಅಂತೀಯ, ಬಾಯಲ್ಲಿ ಹಂಗೆ ನೀರ್ ಬರ್ತೈತ್ ಕಳ್ಳ ನನಗಂತೂ. ಹ್ಮ್ ಸಕ್ಕತ್ ರುಚಿಯಾಗಿ ಮಾಡಿಯಾ ಬಿಡ್ಲ. ಹ್ಞೂ ಶಂಕರಜ್ಜ ಹೇಳ್ಬಾರ್ದು, ಆ? ಬಲು ಚೆನ್ನಾಗಿ ಮಾಡಿದ್ಯಾ. ಏನ್ರಿ ಗೌಡ್ರೆ, ಅದ್ ಏನ್ ಟೇಸ್ಟ್ ಕೊಟ್ಟಾನಂತೀರಾ, ಬಾಳ ಚೆನ್ನಾಗೈತೆ. ಹ್ಞೂ ಹ್ಮ್ ಖಾರ ಮಾತ್ರ ಒಳ್ಳೆ ಒಂದ್ ರೇಟು ಒಂದ್ ಚಮಚ ಜಾಸ್ತಿ ಅನ್ನಂಗೇನೆ ಮಾಡ್ಬಿಟ್ಟಿಯಾ ಕಳ್ಳ ಶಂಕರಜ್ಜ. ಒಳ್ಳೆ ಈ ಜ್ವರ ಗಿರ ಬಂದವ್ರವ್ರಿಗೆ ಬಾಯಿ ಸಪ್ಪೆ ಆಗಿರುತ್ ನೋಡು, ಆ ಖಾರ ತಿನ್ನೋದಕ್ ಮಾತ್ರ ಒಳ್ಳೆ ರುಚಿಯಾಗಿ ಮಾಡಿದ್ಯಾ ಮಾತ್ರ. ಹ್ಮ್ ಪಾಪ ತಿಂದ್ರಲ್ಲ ಲೇ ಸುನಿಲ ಚಂದು, ಇನ್ನೊಂದ್ ರೇಟು ಹಾಕಿಸ್ಕೊಂಡ್ ತಿಂದ್ರು ಬೇಕಾದಷ್ಟೈತೆ ಚರುಮುರಿ.
ಲೋ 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 ಚಂದು, ಇದೇನಲ್ಲ ನಿಮ್ ತಾತ ಇಷ್ಟೊಂದು ರುಚಿಯಾಗಿ ಮಾಡುತ್ತೆ ಚುರುಮುರಿ? ಮಸ್ತ್ ಆಗೈತ್ ಕಣ, ಸಖತ್ತಾಗೈತೆ. ಹ್ಮ್ ಇನ್ನೂ ತಿನ್ಬೇಕನ್ನಿಸ್ತೈತ್ ಕಣ. ಹ್ಮ್.
ತಾತ ಸಾಕು ಸಾಕು, ಬೇಕಂದ್ರೆ ನಾವ್ ಹಾಕಿಸ್ಕೊಂತೀವಿ. ಹ್ಮ್, ತಾತ ನನ್ಗೆ ಹಾಲು ಬೋಂಡ ಕೊಡ್ತಾತ, ಇಲ್ಲೊಂದೆರಡು ಹ್ಮ್ ಬೋಂಡ ಅಲ್ಲೇ ಇಟ್ಕೊಂಡ್ ಕುಂತಿದ್ದೀರಾ ನೀವು.
ಉಕಡ್ ಪಾಪ ಉಕಡು. ಹೋ, ನಾವ್ ನೋಡು ಈ ಚುರುಮುರಿ ರುಚಿಯಾಗಿರೋದಕ್ಕೂ ಅದಕ್ಕೂ ಬೋಂಡದ ಕಡೆ ಗಮನನೇ ಹೋಗಿಲ್ಲ. ಓ ಎತ್ಕೊಳ್ಳ ಎತ್ಕೊಳ್ಳ ಶಂಕರಾಜ, ಅದು ಆಲೂ ಬೋಂಡನ ತಿನ್ನನ.
ಆ, ಮೊದ್ಲು ಚುರುಮುರಿ ತಿನ್ಬಿಡ್ರಿ ಹೇಳ್ತೀನಿ. ಇದು ಏನು ಈಗ ಹಾಕೊಂಡಿದೀವಿ ನೋಡ್ರಿ, ಇಷ್ಟೊಂದೆಲ್ಲ ತಿನ್ಬಿಡ್ರಿ. ತಿನ್ಬಿಟ್ಟು ಇನ್ನೂ ಐತಲ್ಲ ಚುರುಮುರಿನ, ತಿರ್ಗಾ ಅದನ್ನ ಹಾಕೊಂಡ್ಬಿಟ್ಟು ಇನ್ನು ಒಂದೇ ಸಲ ಬೇಕಾದ್ರೆ ಆಮೇಕಿಂದ ನೀವು ಆ, ಆಲೂ ಬೋಂಡದ ಜೊತೆನೂ ತಿನ್ನಿರಂತೆ. ಈ ತಿನ್ರಿ ಮೊದ್ಲು.
ಗೌಡ್ರೆ ಹಾಕಿಸ್ಕೊಳ್ರಿ ಗೌಡ್ರೆ, ಇನ್ನೊಂದ್ ರೇಟು ಹಾಕಿಸ್ಕೊಂಡ್ ತಿಂದ್ರಿ ಚುರುಮುರಿನ. ಓ ಬಲು ರುಚಿಯಾಗೂ ಐತೆ, ಚೆನ್ನಾಗೂ ಐತೆ. ಏ ಬ್ಯಾಡ್ ಕಂಡ್ರಲ್ಲಲ್ಲಿ, ಏ ನನ್ಗೆ ಖಾರ ಅಂದ್ರೆ ಆಗಲ್ ಕೊಡು. ಇವನು ವಿಪರೀತ ಖಾರ ಮಾಡ್ಬಿಟ್ಟಿದ್ದ ಕಳ್ಳಿ ಇವನು, ಇವನು ಶಂಕರಾಜ ಇವನು. ವಾ ಮತ್ತೆ ಹೊಟ್ಟೆ ಎಲ್ಲ ಉರಿತಿರುತ್ತೆ ನನ್ಗೆ, ಗ್ಯಾಸ್ಟ್ರಿಕ್ ಆಗಂಗ ಆಗ್ಬಿಡುತ್ತೆ. ಸಾಕು ಕಣ್ರಪ್ಪ ನನ್ಗೆ. ವಾ ಇದ್ರ ಜೊತೆ ಇನ್ನೊಂದೆರಡು ಆಲೂ ಬೋಂಡ ತಿನ್ಬಿಟ್ಟು ಸುಮ್ನೆ ಕೂತ್ಕೊಂಡ್ಬಿಡ್ತೀನಿ. ಹ್ಮ್ ಮಾತ್ರ ಬಲು ಚೆನ್ನಾಗಿ ಮಾಡಿ ಅಂಕಳ್ಳ ಇವನ್ ಶಂಕರಾಜ ಮಾತ್ರ, ಒಳ್ಳೆ ರುಚಿಯಾಗೂ ಐತೆ ಕಳ್ಳ ಶಂಕರಾಜ. ವಾ.